ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ drushtibottu serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಶರಾವತಿ ದೃಷ್ಟಿ ಮನೆಗೆ ಹೋಗಿ ಅವ್ರ ಅಕ್ಕನಿಗೆ ಎಲ್ಲ ಬಟ್ಟೆ ಬರೆ ಎಲ್ಲ ಕೊಟ್ಟು ಅದೇ ಪ್ರಕಾರವಾಗಿ ಎಲ್ಲಾರ ಸೀರೆ ಎಲ್ಲ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ರೂಪ ದೃಷ್ಟಿ ಮನೆಗೆ ಬಂದಿರ್ತಾಳೆ. ಆದ್ರೆ ಪಾಪ ನಮ್ ದತ್ತುಗೆ ಸೀಮಾನೇ ದೃಷ್ಟಿ ಅಕ್ಕ ಅಂತ ಗೊತ್ತೇ ಇರೋದಿಲ್ಲ. ಪಾಪ ಈ ವಿಷಯ ಗೊತ್ತಾದ್ಮೇಲೆ ದತ್ತು ರಿಯಾಕ್ಷನ್ ಹೇಗಿರುತ್ತೆ ಏನು ಅಂತ ನಾವು ನೋಡ್ಬೇಕು ಅಂದ್ರೆ ಈ ಸೀರಿಯಲ್ನ ಖಂಡಿತ ನಾವು ನೋಡ್ಲೇಬೇಕು. ಮೊದಲಿಗೆ ಎಲ್ರು ಮಾತಾಡ್ತಾ ಕೂತಿರ್ತಾರೆ. ಆದ್ರೆ ಸೀಮಾ ಪಾಪ ತನಗೇನು ಗೊತ್ತೇ ಇಲ್ಲ, ತಾನು ಹುಚ್ಚಿ ಅನ್ನೋ ತರ ಆಕ್ಟ್ ಮಾಡ್ಕೊಂಡು ಸುಮ್ನೆ ಕೂತಿರ್ತಾಳೆ. ಆಗ ಶರಾವತಿ ಸೈಲೆಂಟ್ ನ ಕುರಿತು, ಏ ಸೈಲೆಂಟ್, ಅವಾಗ್ಲೇ ಜ್ಯೂಸನ್ನ ತಂದು ಚೆಲ್ಬಿಟ್ಟೆ, ಆದ್ರೆ ಮತ್ತೆ ಬಂದಿರೋ ಗೆಸ್ಟ್ಗೆ ಜ್ಯೂಸ್ ಕೊಡ್ಬೇಕು ಅನ್ನೋ ಪರಿಜ್ಞಾನ ನಿನಗಿಲ್ವಾ? ಬೇರೆ ಜ್ಯೂಸ್ ತರಿಸಿ ರೂಪನ್ ಕೊಡು ಅಂತ ಹೇಳಿದಾಗ ಬೇರೆ ಜ್ಯೂಸ್ ತಂದು ಸರಳ ಕೊಡ್ತಾ ಇರ್ತಾಳೆ. ಆಗ ಬೈ ಚಾನ್ಸ್ ಆಗಿ ಆ ಜ್ಯೂಸ್ ಕೆಳಗಡೆ ಬಿದ್ದೋಗುತ್ತೆ. ಆಗ ಶರಾವತಿ, ಏನೇ ನೀನು ನೋಡಕ್ಕಾಗಲ್ವಾ, ನೋಡು ಹೇಗ್ ಚೆಲ್ಬಿಟ್ಟೆ ಅಂತ, ಹೋಗಿ ವಾಶ್ ಮಾಡ್ಕೊಂಡ್ ಕರ್ಕೊಂಬಾ ಅಂತ ರೂಪನ್ನ ಸರಳನ ಹತ್ರ ಕಳಿಸ್ತಾಳೆ. ಆ ಕಡೆಯಿಂದ ಮೇಲೆಯಿಂದ ದೃಷ್ಟಿ ದತ್ತನ್ ಹೇಳ್ಕೊಂಡು ಬರ್ತಾ ಇರ್ತಾಳೆ. ರೀ ಬೇಗ ಬನ್ರಿ, ಅಲ್ಲಿ ನಮ್ಮಕ್ಕ ಬಂದಿದ್ದಾಳೆ, ನಮ್ಮಕ್ಕನ ನೋಡಿದ್ರೆ ನೀವು ಹಾಗೆ ಕಳೆದೋಗ್ಬಿಡ್ತೀರಾ, ನಮ್ಮಕ್ಕ ಅಷ್ಟು ಸುಂದರವಾಗಿದ್ದಾಳೆ, ಬನ್ನಿ ಬನ್ನಿ ಅಂತ ಮೇಲೆಯಿಂದ ಕೈ ಹಿಡ್ಕೊಂಡು ದತ್ತನ ಕರ್ಕೊಂಡ್ ಬರ್ತಾ ಇರ್ತಾಳೆ. ಆದ್ರೆ ನಮ್ಮ ಪಾಪದ ನಮ್ ದತ್ತನ್ಗೆ ತಾನ್ ಬೈದಿರೋ ಸೀಮಾ, ತಾನ್ ಪ್ರೀತಿ ಮಾಡಿರೋ ಸೀಮಾನೇ ಇವಳಕ್ಕ ರೂಪ ಅಂತ ಗೊತ್ತೇ ಇರೋದಿಲ್ಲ. ಗೊತ್ತಾದ್ಮೇಲೆ ಏನಾಗುತ್ತೋ ಏನೋ ಆ ದೇವ್ರಿಗೆ ಗೊತ್ತು. ರೂಪ ವಾಶ್ರೂಮ್ ಹೋದ್ಮೇಲೆ ದತ್ತ ಮತ್ತು ದೃಷ್ಟಿ ಹಾಲಿಗೆ ಬರ್ತಾರೆ. ಹಾಲ್ ಹತ್ರ ಬಂದು ಎಲ್ಲಿ ಅಕ್ಕ ಎಲ್ಲಿ ಅಕ್ಕ ಅಂತ ದೃಷ್ಟಿ ಕೂಗ್ತಾ ಇರ್ತಾಳೆ. ಆಗ ಹೇಮ, ಅದು ಸೀರೆ ಮೇಲೆ ಜ್ಯೂಸ್ ಬಿದ್ದಿತ್ತು, ಅದಕ್ಕೆ ವಾಶ್ ಮಾಡ್ಕೊಂಡ್ ಬರೋಕೆ ಅಂತ ಹೋಗಿದ್ದಾಳೆ ಅಂತ ಹೇಳಿದಾಗ ಶರಾವತಿ, ಓ ಅದು ದತ್ತ, ನೀನೇನೋ ಹೇಳ್ತಾ ಇದ್ಯಲ್ಲ ಹೊರಗಡೆ ಹೋಗ್ಬೇಕು ಅಂತ, ನಾನೆಲ್ಲ ಇಲ್ಲಿ ನೋಡ್ಕೋತೀನಿ, ನೀನ್ ಹೋಗ್ಬಾ ಅಂತ ಹೇಳಿದಾಗ ದೃಷ್ಟಿ, ಅದು ಅಲ್ಲ, ನಾನು ಇವ್ರಿಗೆ ಅವ್ರ ನಮ್ಮ ಅಕ್ಕನ ಪರಿಚಯ ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವೇನು ಆಚೆ ಕಳಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಅದು ಹಾಗಲ್ಲ, ಅವನಿಗೇನೋ ಕೆಲಸ ಇದೆ ಅಂತ ಹೇಳ್ದ, ಅದಕ್ಕೆ ಹೋಗು ಅಂತ ಹೇಳ್ದೆ, ಇಲ್ಲಿ ನಾವೆಲ್ಲ ಇದೀವಲ್ಲ, ನಾವೆಲ್ಲ ಮ್ಯಾನೇಜ್ ಮಾಡ್ತೀವಿ, ನೀನ್ ಹೋಗು ದತ್ತ ಅಂತ ಹೇಳ್ತಾ ಇರುವಾಗ ಅಲ್ಲಿಗೆ ಬಂದೇ ಬಿಡ್ತಾಳೆ ಸೀಮಾ, ಅಂದ್ರೆ ರೂಪ. ರೂಪನ ನೋಡಿ ಒಂದ್ ಕ್ಷಣ ಶಾಕ್ ಆಗ್ಬಿಡ್ತಾನೆ ದತ್ತ. ಈ ಸೀಮಾ ದೃಷ್ಟಿ ಅಕ್ಕನಾ ಅಂತ ಟೆನ್ಷನ್ ಮಾಡ್ಕೊಂಡು ಹಳೇದೆಲ್ಲ ಫ್ಲಾಶ್ ಬ್ಯಾಕ್ನ ನೆನಪು ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ ದತ್ತ. ಒಂದ್ ಕ್ಷಣ ದತ್ತನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕುಸಿದು ಸೋಫಾ ಮೇಲೆ ಕೂತ್ಕೊಂಡ್ಬಿಡ್ತಾನೆ. ಆದ್ರೆ ಈ ಸೀಮಾ ಏನು ಗೊತ್ತಿಲ್ಲದ ಮಳ್ಳಿ ತರ ಹಾಗೆ ನುಲ್ಕೊಂಡು ಮೆಲ್ಲಕ್ಕೆ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಆಗ ದತ್ತ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಕೂತಿರ್ತಾನೆ. ಆಗ ದೃಷ್ಟಿ, ಬನ್ರಿ, ನಾನು ನಿಮ್ಗೆ ನನ್ನ ಅಕ್ಕನ್ನ ಪರಿಚಯ ಮಾಡಿಸ್ತೀನಿ ನೋಡಿ, ಇವಳೇ ನನ್ನ ಅಕ್ಕ ರೂಪಾ ಅಂತ. ಇವಳು ನನ್ನ ಪ್ರಾಣ ರೀ, ಇವಳಂದ್ರೆ ನಂಗೆ ತುಂಬಾನೇ ಇಷ್ಟ. ನೋಡಿ ಎಷ್ಟು ಮುದ್ದಾಗಿದ್ದಾಳೆ, ಒಳ್ಳೆ ಅಪ್ಸರೆ ತರ ಇದ್ದಾಳೆ ಅಲ್ವಾ ಅಂತ ಹೇಳುವಾಗ ದತ್ತ ಸೀಮನ್ ಮಕ ನೋಡ್ಕೊಂಡೇ ನಿಂತ್ಕೊಂಡ್ಬಿಡ್ತಾನೆ. ಆಗ ದೃಷ್ಟಿ, ಅಯ್ಯೋ ರೀ ನೋಡಿದ್ದು ಸಾಕು, ಭೇಟಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ ದತ್ತ ಏನು ಮಾತಾಡದೆ ಸುಮ್ಮನೆ ಇರೋದನ್ನ ನೋಡಿ, ಸರಿ ಸರಿ ಹಾಗಿದ್ರೆ ಕೈ ಯಾರು ಕೊಡಿ, ಹಾಯ್ ಅಂತ ಹೇಳಿ ಅಂತ ದತ್ತನ್ ಕೈ ತಗೊಂಡು ಸೀಮನ್ ಕೈ ಮೇಲೆ ಇಡ್ತಾಳೆ. ಆಗ ದತ್ತನ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ 5 ನಿಮಿಷ ಬರ್ತೀನಿ ಅಂತ ಅನ್ಕೊಂಡು ಮೇಲ್ ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಪಾಪ ನಮ್ ದತ್ತನ್ಗೆ ಆ ಸೀಮನ್ನ ನೋಡಿ ತಲೆ ತಿರುಗಿ ಹೋಗ್ಬಿಡುತ್ತೆ. ಆ ಕಡೆ ಈ ಕಡೆ ಸರಾಯಿ ಕುಡ್ದವ್ರ ತರ ಮಾಡ್ಕೊಂಡು ಹಾಗೂ ಹೀಗೂ ಮಾಡಿ ಮೇಲ್ ಬಂದು ಬಿದ್ದೋಗ್ಬಿಡ್ತಾನೆ ಪಾಪ ದತ್ತ. ದತ್ತ ಈ ತರ ಮುಖ ಮಾಡ್ಕೊಂಡು ಏನು ಮಾತಾಡದೆ ಮೇಲೆ ಹೋಗಿದ್ದನ್ನ ಕಂಡು ದೃಷ್ಟಿಗೆ ಯಾಕೋ ಡೌಟ್ ಬರುತ್ತೆ. ಯಾಕೆ ಮನೇಲಿ ಏನ್ ನಡೀತಾ ಇದೆ, ಅದರಲ್ಲೂ ನಾನು ಇವ್ರನ್ನ ಅಕ್ಕನ ಭೇಟಿ ಮಾಡಿಸ್ಬೇಕು ಅಂದ್ರೆ ಶರಾವತಿಯವರು ಯಾಕೆ ಇವ್ರನ್ನ ಆಚೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರು, ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ ದೃಷ್ಟಿ. ಈ ಕಡೆ ದತ್ತ ಮೇಲ್ ಬಂದು ತಲೆ ಕೆಟ್ಟು ನೀರಲ್ಲಿ ಮುಖನ ಎತ್ಕೊಂಡು ಜೋರಾಗಿ ಕಿರ್ಚ್ತಾ ಇರ್ತಾನೆ. ಇದೇನಪ್ಪ ಇದೇನಾಯ್ತು ಅನ್ನೋ ಒಂದು ಟೆನ್ಷನ್ ಅಲ್ಲಿ ಪಾಪ ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗದೆ ನರಳಾಡ್ತಾ ಇರ್ತಾನೆ. ಆಗ ಒಂದ್ ಕಡೆಗೆ ಹೋಗಿ ಕೂತು, ಇದೇನಾಯ್ತು, ಇದೇಕ್ ಸಾಧ್ಯ, ದೃಷ್ಟಿ ಅಕ್ಕ ರೂಪನಾ ಅಂದ್ರೆ ಸೀಮನಾ, ಅವಳು ಇಷ್ಟು ದಿನ ನಾನು ವಾರ್ನ್ ಮಾಡಿದ್ರು ಬೇಕು ಅಂತ ಇವಾಗ ನಮ್ಮ ಮನೆಗೆ ಬಂದ್ ಕೂತಿದ್ದಾಳ, ಏನ್ ಮಾಡ್ಬೇಕು ನಾನು ಏನ್ ಮಾಡ್ಬೇಕು ಅಂತ ತುಂಬಾ ಟೆನ್ಷನ್ ನಲ್ಲಿ ಮಾತಾಡ್ತಾ ಇರುವಾಗ ಶರಾವತಿ ಅಲ್ಲಿಗೆ ಬರ್ತಾಳೆ. ಅಯ್ಯೋ ದತ್ತ ಏನಾಯ್ತು, ಯಾಕೆ ಈ ತರ ನಡ್ಕೋತಾ ಇದೀಯಾ, ತುಂಬಾನೇ ಟೆನ್ಷನ್ ಮಾಡ್ಕೋಬೇಡ, ಮತ್ತೆ ನಿನ್ನ ಆರೋಗ್ಯ ಹಾಳಾಗುತ್ತೆ, ನನ್ಗೂ ಈ ತರಾನೇ ಆಯ್ತು. ಆ ಸೀಮಾ ಮನೆ ಒಳಗ್ ಕಾಲಿಟ್ಮೇಲೆ ನನಗಂತೂ ಎದೆನೆ ಒಡೆದೋದಾಗ ಆಗ್ಬಿಡ್ತು, ಅದರಲ್ಲೂ ದೃಷ್ಟಿ ಅಕ್ಕನೇ ಅವಳು ಅಂತ ಗೊತ್ತಾದ್ಮೇಲೆ ನನ್ ದಿಕ್ಕೇ ತೋರ್ಸ್ದಂಗ ಆಗ್ಬಿಡ್ತು, ಏನ್ ಮಾಡ್ಬೇಕು ಮುಂದೆ ಅಂತ ಗೊತ್ತೇ ಆಗ್ಲಿಲ್ಲ, ಈಗ ಏನ್ ಮಾಡೋದು ದತ್ತು ಅಂತ ಕೇಳ್ತಾ ಇರುವಾಗ, ಅಕ್ಕ ಇದ್ ಹೇಗ್ ಸಾಧ್ಯ ಅಕ್ಕ, ಅವಳಿಗೆ ನಾನೇ ವಾರ್ನ್ ಮಾಡಿದೀನಿ, ಈ ಕಡೆ ತಲೆ ಹಾಕಿದ್ರೆ ನಿನ್ ಕೊಲೆ ಮಾಡ್ಬಿಡ್ತೀನಿ ಅಂತ ಹೆದರ್ಸಿದ್ರು, ಅವಳು ಯಾಕಕ್ಕ ಈ ತರ ಮಾಡ್ತಾ ಇದ್ದಾಳೆ ಅಂತ ಹೇಳುವಾಗ, ದತ್ತು ನನ್ಗೆ ಯಾಕೋ ಒಂದ್ ಮಾತು ಹೇಳ್ಬೇಕು ಅನಿಸ್ತಾ ಇದೆ, ಹೇಳಾ ಅಂತ ಹೇಳಿದಾಗ ಏನು ಅಂತ ದತ್ತ ಕೇಳ್ತಾನೆ. ಅದಕ್ಕೆ ಶರಾವತಿ, ನೀನು ಸೀಮಾ ಒಂದಾಗ್ಲಿ ಅಂತಾನೆ ಮೋಸ್ಟ್ಲಿ ದೃಷ್ಟಿ ನನ್ನ ಮದ್ವೆ ಆಗಿರ್ಬೋದು, ಆ ದೇವ್ರೇ ನಿಮ್ನ ಇಬ್ರು ಒಂದ್ ಮಾಡಿರ್ಬೋದು ಅಂತ ಹೇಳ್ತಾ ಇರುವಾಗ ದತ್ತ ಸಡನ್ಲಿ ಸಿಟ್ನಲ್ಲಿ ಶರಾವತಿ ಕುತ್ತಿಗೆಗೆ ಕೈ ಹಾಕ್ಬಿಡ್ತಾನೆ. ಇದೇನಾದ್ರೂ ನಿಜ ಮಾಡೋಕೆ ನೀನ್ ಹೊರಟ್ರೆ ಅಕ್ಕ, ನಿನ್ನ ಸುಮ್ನೆ ಬಿಡಲ್ಲ, ಕೊಲೆನೇ ಮಾಡ್ಬಿಡ್ತೀನಿ ಅಂತ ಅವ್ರ ಅಕ್ಕನ್ನ ಹೆದರ್ಸ್ಬಿಡ್ತಾನೆ. ಆಗ ಶರಾವತಿ, ಓ ಸಾರಿ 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 ಅಂತ ಹೇಳಿದಾಗ, ಸಾರಿ ಅಕ್ಕ ಸಿಟ್ಟಲ್ಲಿ ಆ ಥರ ನಡ್ಕೊಂಡ್ಬಿಟ್ಟೆ ಸಾರಿ ಅಂತ ಹೇಳ್ತಾನೆ. ಸರಿ ದತ್ತು ಕೆಳಗಡೆ ಹೋಗೋಣ ಬಾ, ನೀನು ಮುಖನ ತಿರುಗಿಸ್ಕೊಂಡ್ ಬಂದಿದ್ದಕ್ಕೆ ದೃಷ್ಟಿಗೆ ನಿನ್ ಮೇಲೆ ಡೌಟ್ ಬಂದಿದೆ, ಅವಳಿಗೆ ಈ ವಿಷಯ ಯಾವುದು ಗೊತ್ತಾಗ್ಬಾರ್ದು, ಸದ್ಯಕ್ಕೆ ಆ ವಿಷಯ ಹೇಳೋದು ಬೇಡ, ಕೆಳಗಡೆ ಹೋಗಿ ಊಟ ಮಾಡೋಣ ಬಾ ಅಂತ ಕೆಳಗಡೆ ಕರ್ಕೊಂಬರೋಕೆ ಶುರು ಮಾಡ್ತಾಳೆ.
ಈ ಕಡೆ ದೃಷ್ಟಿಗೆ ದತ್ತನ್ ಮೇಲೆ ಶರಾವತಿ ಮೇಲೆ ಡೌಟ್ ಬಂದಿರುತ್ತೆ. ಆಗ ದೃಷ್ಟಿ ತಮ್ಮನಾದ ರಾಜನ ಹತ್ರ ಹೋಗಿ, ರಾಜ ನಿಜ ಹೇಳು, ಶರಾವತಿ ಮೇಡಮ್ ಅವರೇ ಬಂದು ಅಕ್ಕಂಗೆ ಸೀರೆ ಕೊಟ್ರಾ, ಈ ಒಡವೆ ಎಲ್ಲ ಅವರೇ ಕೊಟ್ರಾ ಅಂತ ಹೇಳಿದಾಗ, ಹೌದು ಅಕ್ಕ, ಅವತ್ತು ಅವರೇ ಮನೆಗ್ ಬಂದು ಅಕ್ಕಂಗೆ ಸೀರೆ ಒಡವೆ ಎಲ್ಲ ಕೊಟ್ಟು ಮನೆಗ್ ಬಾ ಅಂತ ಹೇಳಿದ್ರು ಅಂತ ಹೇಳಿದಾಗ ಅನುಮಾನ ಇನ್ನ ಹೆಚ್ಚಿಗೆ ಆಗ್ಬಿಡುತ್ತೆ ದೃಷ್ಟಿಗೆ. ಆಗ ಸೈಲೆಂಟ್ ಹತ್ರ ಬಂದು, ಸುಮ್ನಿರಣ್ಣ ಇದೆಲ್ಲ ನಿಜನಾ, ನನಗೇನು ಅರ್ಥನೇ ಆಗ್ತಾ ಇಲ್ಲ, ಇವ್ರು ಯಾಕೆ ಅಕ್ಕನ್ ನೋಡಿ ಮುಖನ ಆ ತರ ಮಾಡ್ಕೊಂಡು ಹೊರಟೋಗ್ಬಿಟ್ರು, ಅದರಲ್ಲೂ ಶರಾವತಿ ಅವರು ಯಾಕೆ ನಮ್ಮ ಮನೆಗೆ ಹೋಗಿ ಬಟ್ಟೆ ಬರೆ ಎಲ್ಲ ಕೊಟ್ಟು ಬರ್ಬೇಕು, ಏನ ನಡೀತಿದೆ ಅಣ್ಣ ಇಲ್ಲಿ ಹೇಳು ಅಂತ ಹೇಳ್ತಾ ಇರುವಾಗ ಅದು ಅದು ನಿಮ್ಮಕ್ಕ ನಿಮ್ಮಕ್ಕ ಅಂತ ಹೇಳ್ತಾನೆ ಇರ್ತಾನೆ. ಅದೇ ಟೈಮಿಗೆ ದತ್ತನ್ನ ಶರಾವತಿ ಕರ್ಕೊಂಡು ಬಂದ್ಬಿಡ್ತಾಳೆ. ಆಗ ಸೈಲೆಂಟು ಏನೋ ಮಾತಾಡದೆ, ಅದು ನಿಮ್ಮಕ್ಕನ್ನ ಊಟಕ್ಕೆ ಕರ್ಕೊಂಬ ಅಂತ ಹೇಳ್ತಾ ಇದ್ದೆ ಅಷ್ಟೇ, ಬೇರೇನೂ ಇಲ್ಲ ಅಂತ ಹೇಳ್ತಾ ಇರುವಾಗ ದತ್ತ ಕೆಳಗ್ ಬರ್ತಾನೆ. ಆಗ ದತ್ತನ ಕಂಡು ದೃಷ್ಟಿ, ಯಾಕ್ರಿ ಹಾಗೆ ಹೊರಟ್ಬಿಟ್ರಿ, ಏನಾಯ್ತು, ನೀವು ಹುಷಾರಾಗಿದ್ದೀರಲ್ವಾ ಅಂತ ಹೇಳ್ತಾ ಇರುವಾಗ ಶರಾವತಿ, ಇಲ್ಲ ದೃಷ್ಟಿ, ದತ್ತನ್ಗೆ ಸ್ವಲ್ಪ ತಲೆನೋವಂತೆ, ಅದಕ್ಕೆ ಬೇಗ ಊಟಕ್ಕೆ ಕೊಟ್ಬಿಡು, ಊಟ ಮಾಡಿ ಅವನು ಸ್ವಲ್ಪ ರೆಸ್ಟ್ ಮಾಡ್ಲಿ ಅಂತ ಹೇಳುವಾಗ, ರೀ ಹೌದಾ ತಲೆನೋವಾ, ಮಾತ್ರೆ ತಗೊಂಬರ್ಲಾ ಇಲ್ಲ ಬಾ ಮಚ್ಚಲಾ ಅಂತ ಕೇಳ್ತಾ ಇರುವಾಗ, ಅದೇನು ಬೇಡ ಊಟಕ್ಕೆ ಕೊಟ್ಬಿಡು ಅಂತ ದತ್ತ ಹೇಳ್ತಾನೆ. ಆಗ ದೃಷ್ಟಿ ಎಲ್ರನ್ನು ಕೂಡ್ಸಿ ಎಲ್ರಿಗೂ ಎಲೆ ಹಾಕ್ತಾ ಇರ್ತಾಳೆ. ಸೀಮನ್ ಪಕ್ಕದಲ್ಲಿ ಜಾಗ ಇರುತ್ತೆ, ಅದೇ ಜಾಗದಲ್ಲಿ ದತ್ತನ್ನು ಕೂಡ್ಸಿ ಊಟಕ್ಕೆ ಬಡ್ಸೋಕೆ ಸ್ಟಾರ್ಟ್ ಮಾಡ್ತಾಳೆ ದೃಷ್ಟಿ. ಆಗ ಸೀಮಾ ಮನ್ಸಲ್ಲಿ, ಓ ನಿನ್ ಗಂಡನ್ನ ಕರ್ಕೊಂಬಂದು ನನ್ ಪಕ್ಕದಲ್ಲೇ ಕೂಡಿಸ್ತೀಯಾ, ಓ ಇವತ್ ನೋಡು ನೀನಾಗೆ ನಿನ್ ಗಂಡನ ನನ್ಗೆ ಬಿಟ್ಕೊಟ್ಬಿಟ್ಟೆ, ಇದೇ ತರ ಸತ್ಯನೂ ಗೊತ್ತಾದ್ಮೇಲೆ ನಿನ್ ಗಂಡನ ನನ್ಗೆ ಬಿಟ್ಕೊಟ್ಬಿಡು, ನಾಳೆ ಈ ಮನೆಗೆ ನಾನೇ ಸೊಸೆ ಆಗ್ತೀನಿ, ನಿನ್ ಗಂಡನ್ ಜೊತೆ ನಾನೇ ಬಾಳಿ ಬದುಕ್ತೀನಿ ಅಂತ ಮನ್ಸಲ್ಲೇ ಮಾತಾಡ್ಕೋತಾ ಇರ್ತಾಳೆ. ಆ ಕಡೆಯಿಂದ ಬಜರಂಗಿ ಒಳಗ್ ಬರ್ತಾ ಇರ್ತಾನೆ. ಈ ಕಡೆ ಸೀಮನ ನೋಡಿ ಬಜರಂಗಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಆಗ ಸಿಟ್ಟಲ್ಲಿ ಬಂದು, ಏಯ್ ಇಲ್ಲೇನೋ ಮಾಡ್ತಾ ಇದೀಯ ನೀನು, ಬಾರೆ ಆಚೆ, ನಿನ್ಗೆ ಯಾರೇ ಬಾವ ಅಂದ್ರೆ ಈ ಕಡೆಗೆ, ಎಷ್ಟ್ ಸಾರಿ ಹೇಳಿದೀನಿ ನಿನಗೆ, ಅರ್ಥ ಆಗಲ್ವಾ ನಿನಗೆ, ಬಾರೆ ಅಂತ ಅವಳ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಆಗ ದತ್ತ, ಬಿಡು ಬಜರಂಗಿ ಬಿಡು, ನಾನು ಹೇಳ್ತಾ ಇಲ್ವಾ, ಅವಳು ಯಾರು ಅನ್ಕೊಂಡಿದೀಯಾ, ದೃಷ್ಟಿ ಅಕ್ಕ ರೂಪ ಅವಳು, ಬಿಡು ಅಂತ ಹೇಳಿದಾಗ ಬಜರಂಗಿಗೆ ಶಾಕ್ ಆಗತ್ತೆ. ಇದೇನಪ್ಪ ಇದು, ಸೀಮನ್ನ ಹೋಗಿ ರೂಪ ಅಂತ ಇದ್ದಾನೆ, ಅದರಲ್ಲಿ ದೃಷ್ಟಿ ಅಕ್ಕ ಅಂತ ಇದ್ದಾನೆ ಅಂತ ಏನು ಗೊತ್ತಾಗದೆ, ಏನ್ ಹೇಳ್ತಾ ಇದೀಯಾ ದತ್ತ ನೀನು ಅಂತ ಕೇಳಿದಾಗ, ನಾನು ಹೇಳ್ತಾ ಇರೋದು ನಿಜ, ಕೈ ಬಿಡೋ ಅವಳದು ಅಂತ ಹೇಳ್ತಾ ಇರುವಾಗ ದೃಷ್ಟಿ, ಯಾಕಣ್ಣ ಯಾಕೆ ಈ ತರ ಮಾಡ್ತಾ ಇದೀಯಾ, ಅಕ್ಕನ್ನ ನೀನ್ ಯಾರು ಅನ್ಕೊಂಡಿದೀಯಾ ಅಂತ ಬಜರಂಗಿಗೆ ಕೇಳೋಕ್ ಶುರು ಮಾಡ್ಬಿಡ್ತಾಳೆ. ಆಗ ದತ್ತ, ಬಜರಂಗಿ ಅದೇನೋ ನಿನ್ ಕೆಲ್ಸ ಇದೆಯಲ್ವಾ, ಆ ಕೆಲ್ಸ ಮುಗಿಸ್ಕೊಂಡು ಬಾ ಅಂತ ಬಜರಂಗಿನ ಆಚೆ ಕಳಿಸ್ಬಿಡ್ತಾನೆ. ಆಗ ದೃಷ್ಟಿ, ಯಾಕಣ್ಣ ಈ ತರ ಮಾಡ್ದ, ಈ ತರ ನಡ್ಕೊಳಕ್ ಏನ್ ಕಾರಣ, ನನ್ಗೇನು ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ ಶರಾವತಿ, ಅದು ದತ್ತನ್ ಮೇಲೆ ಅವನ್ಗೆ ಜಾಸ್ತಿ ಕೇರಿಂಗ್ ಅಲ್ವಾ, ಯಾವಾಗ್ಲೂ ಅವನಿಗೆ ಏನು ಕೆಟ್ಟದ್ ನಡಿಬಾರ್ದು ಅಂತಾನೆ ಯೋಚನೆ ಮಾಡ್ತಾ ಇರ್ತಾನೆ, ಅದರಲ್ಲಿ ಅವಳು ಯಾರಂತ ಗೊತ್ತೇ ಇಲ್ಲಲ್ಲ, ಅದಕ್ಕೆ ಯಾರೋ ಈ ಮನೆಗ್ ಬಂದಿದ್ದಾರೆ ಅಂತ ಆತ ನಡ್ಕೊಂಡಿದ್ದಾನ ಅಷ್ಟೇ, ನೀನೇನೋ ತಲೆ ಕೆಡ್ಸ್ಕೋಬೇಡ, ಬನ್ನಿ ಬನ್ನಿ ಎಲ್ರು ಊಟ ಮಾಡೋಣ ಅಂತ ಮತ್ತೆ ಎಲ್ರು ಊಟ ಮಾಡಕ್ಕೆ ಕೂಡ್ತಾರೆ. ಊಟ ಮಾಡ್ತಾ ಇರುವಾಗ ಬೇಕು ಬೇಕು ಅಂತಾನೆ ಸೀಮಾ ತನ್ ಮಂಡಿನ ದತ್ತನ್ ಮಂಡಿಗೆ ಬಡಿಸ್ತಾ ಇರ್ತಾಳೆ. ದತ್ತನ್ಗೆ ತುಂಬಾನೇ ಸಿಟ್ಟು ಬರ್ತಾ ಇರತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.